ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಅಥವಾ ಬ್ರಿಡ್ಜ್ ಕೋರ್ಸ್ನ ಪೂರ್ವ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬರೋಣ. ಪ್ರೀ ಟೆಸ್ಟ್ ನ ಮಾಡೆಲ್ ಪೇಪರ್ ಇದಾಗಿರುವಂತದ್ದಾಗಿದೆ. ಪ್ರಾಕ್ಟೀಸ್ಗಾಗಿ ಇದನ್ನ ಬಳಸಿಕೊಳ್ಬಹುದಾಗಿರುವಂತದ್ದಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸುವಾಗ ಬುನಾದಿ ಸಾಮರ್ಥ್ಯಗಳ ಆಧಾರದ ಮೇಲೆ ಇಲ್ಲಿ ಸಿದ್ಧಪಡಿಸಿರುವಂತದ್ದಾಗಿದೆ. ಹಿಂದಿನ ತರಗತಿಯ ಅಂಶಗಳು ಇಲ್ಲಿ ಬುನಾದಿ ಸಾಮರ್ಥ್ಯಗಳಾಗಿರುವಂತದ್ದಾಗಿದೆ. ಇಲ್ಲಿ ಹತ್ತು ಪ್ರಮುಖವಾಗಿರುವಂತಹ ಬುನಾದಿ ಸಾಮರ್ಥ್ಯಗಳು ಯಾವುದು ಅಂತ ಹೇಳಿದಾಗ, ಮೊದಲನೇದು ಜಗತ್ತಿನ ಪ್ರಮುಖ ಘಟನೆಗಳು ಮಧ್ಯಯುಗದ ಯುರೋಪ್, ಎರಡನೇದು ಭಾರತಕ್ಕೆ ಐರೋಪ್ಯರ ಆಗಮನ, ಮೂರನೇದು ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ ಮತ್ತು ಪರಿಣಾಮಗಳು, ನಾಲ್ಕನೇದು ಮೈಸೂರು ಮತ್ತು ಇತರ ಸಂಸ್ಥಾನಗಳು, ಐದನೇದು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಮತ್ತು ಭಕ್ತಿ ಪಂಥ, ಆರನೇದು ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಮತ್ತು ಸ್ವಾತಂತ್ರ್ಯ ಹೋರಾಟ ಹಾಗೂ ಕರ್ನಾಟಕದ ಏಕೀಕರಣ, ಏಳನೇದು ಸಂವಿಧಾನ ಮತ್ತು ಸರ್ಕಾರ, ಎಂಟನೇದು ದೇಶದ ರಕ್ಷಣೆ ವಿಶ್ವಸಂಸ್ಥೆ, ಒಂಬತ್ತನೇದು ಭಾರತದ ಪ್ರಾಕೃತಿಕ ವಿಭಾಗಗಳು, ಹತ್ತನೇದು ಭೂಖಂಡಗಳ ಸಂಕ್ಷಿಪ್ತ ಪರಿಚಯ. ಈ ಒಂದು ಹತ್ತು ಬುನಾದಿ ಸಾಮರ್ಥ್ಯದ ಅಂಶಗಳ ಆಧಾರದ ಮೇಲೆ ಈ ಒಂದು ಎಂಟನೇ ತರಗತಿಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ತರಗತಿ ಎಂಟನೇ ತರಗತಿ, ವಿಷಯ ಸಮಾಜ ವಿಜ್ಞಾನ, ಸೇತುಬಂಧ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಒಂದು ಗಂಟೆ ಆಗಿರುವಂತದ್ದಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಇದರಲ್ಲಿ ಎ ಬಿ ಸಿ ಅನ್ನೋ ಪ್ರಶ್ನೆಗಳು ಒಳಗೊಂಡಿರುವಂತದ್ದಾಗಿದೆ. ಎ, ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು? ಬಿ, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು Dias, Vasco da Gama, Columbus, Marco Polo. ನಾಲ್ಕರಲ್ಲಿ ಯಾವುದು ಸರಿ ಉತ್ತರ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಸಿ, ಪುನರುಜ್ಜೀವನ ಎಂದರೇನು ಅಂತ ಕೇಳಿರುವಂತದ್ದು. ಇನ್ನು ಎರಡನೇ ಪ್ರಶ್ನೆ, ಇದರಲ್ಲಿ ಎ, ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ರು ಯಾರು? ಬಿ, ಪ್ಲಾಸಿ ಕದನ ನಡೆದ ವರ್ಷ ಸಾವಿರದ ಏಳ್ನೂರ ಐವತ್ತೇಳು, ಸಾವಿರದ ಏಳ್ನೂರ ಅರವತ್ನಾಲ್ಕು, ಸಾವಿರದ ಏಳ್ನೂರ ಅರವತ್ತು, ಸಾವಿರದ ಏಳ್ನೂರ ಅರವತ್ತೇಳು. ಸಿ, ಬ್ರಿಟಿಷರ ಮೊದಲ ರಾಜಧಾನಿ ಯಾವುದಾಗಿತ್ತು? ಇನ್ನು ಮೂರನೇ ಪ್ರಶ್ನೆ, ಇದರಲ್ಲಿ ಎ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಬಿ, ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಮಂಡಿಸಿದವರು Adam Smith, Dadabhai Naoroji, Warren Hastings, Gandhiji. ಇನ್ನು ಸಿ, ಡಾಲ್ಹೌಸಿ ಭಾರತದಲ್ಲಿ ಜಾರಿಗೆ ತಂದ ನೀತಿ ಯಾವುದು? ಇನ್ನು ನಾಲ್ಕನೇ ಪ್ರಶ್ನೆ, ಇದರಲ್ಲಿ ಎ, ಮೈಸೂರಿನ ಹುಲಿ ಎಂದು ಪ್ರಸಿದ್ಧರಾದ ವ್ಯಕ್ತಿ ಯಾರು? ಬಿ, ರಾಣಿ ಚೆನ್ನಮ್ಮಳ ನಿಷ್ಠಾವಂತ ಬಂಟ ಸಂಗೊಳ್ಳಿ ರಾಯಣ್ಣ, ಶಿವಲಿಂಗ ಸರ್ಜನ, ಮಲ್ಲ ಸರ್ಜನ, ತ್ಯಾಕರೆ. ಸಿ ಪ್ರಶ್ನೆ, ಅಠಾರ ಕಚೇರಿಯನ್ನು ಸ್ಥಾಪಿಸಿದವರು ಯಾರು? ಇನ್ನು ಐದನೇ ಪ್ರಶ್ನೆ, ಇದರಲ್ಲಿ ಎ, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಬಿ, ಕರ್ನಾಟಕದ ಮೊದಲ ಮುಸ್ಲಿಂ ಕವಿ ಕನಕದಾಸರು, ಪುರಂದರದಾಸರು, ಶಿಶುನಾಳ ಶರೀಫ, ಕಬೀರದಾಸ. ಇನ್ನು ಸಿ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಹೇಳಿದವರಾರು? ಇನ್ನು ಆರನೇ ಪ್ರಶ್ನೆ, ಇದರಲ್ಲಿ ಎ, ಬ್ರಿಟಿಷರ ವಿರುದ್ಧ ಹೋರಾಡಿದ ಸುರಪುರದ ನಾಯಕ ಯಾರು? ಬಿ, ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನು ಮಂಡಿಸಿದವರು ಮೊಹಮ್ಮದ್ ಅಲಿ ಜಿನ್ನಾ, ಶೇಖ್ ಅಬ್ದುಲ್, ನೆಹರು, ಗಾಂಧೀಜಿ. ಇನ್ನು ಸಿ, ಕರ್ನಾಟಕದ ಮೊದಲ ರಾಷ್ಟ್ರಕವಿ ಯಾರು?
ಇನ್ನು ಏಳನೇ ಪ್ರಶ್ನೆ, ಇದರಲ್ಲಿ ಎ ಹಕ್ಕುಗಳ ಸಂರಕ್ಷಕ ಎಂದು ಇದನ್ನು ಕರೆಯುತ್ತಾರೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ರಾಜ್ಯಪಾಲರು. ಇನ್ನು ಬಿ ಭಾರತ ರಾಷ್ಟ್ರಪತಿಗಳು ಯಾರು? ಸಿ ಭಾರತದ ಸಂ ಸಂಸತ್ತಿನ ಕೆಳಮನೆ ಯಾವುದು? ಇನ್ನು ಎಂಟನೇ ಪ್ರಶ್ನೆ, ಇದರಲ್ಲಿ ಎ ಭಾರತದ ಸೇನಾಪಡೆಗಳ ಮೂರು ವಿಧಗಳಾವು ಅಂತ ಕೇಳಿರುವಂತದ್ದು. ಬಿ ಭಾರತದ ಎರಡು ನೆರೆಯ ದೇಶಗಳನ್ನು ಹೆಸರಿಸಿ. ಸಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಇರುವ ಸ್ಥಳ ಯಾವುದು? ಇನ್ನು ಒಂಬತ್ತನೇ ಪ್ರಶ್ನೆ, ಇದರಲ್ಲಿ ಎ ಪ್ರಪಂಚದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಬಿ ಕರ್ನಾಟಕದ ಹೆಬ್ಬಾಗಿಲು ಎಂದು ಇದನ್ನು ಕರೆಯುತ್ತಾರೆ. ಮುಂಬೈ, ಚೆನ್ನೈ, ನವಮಂಗಳೂರು, ಕೋಲ್ಕತ್ತಾ. ಇನ್ನು ಸಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಇನ್ನು ಹತ್ತನೇ ಪ್ರಶ್ನೆ, ಇದರಲ್ಲಿ ಎ ಜಗತ್ತಿನ ಅತ್ಯಂತ ಶ್ರೀಮಂತ ಖಂಡ ಯಾವುದು? ಬಿ ವಿಶ್ವದ ಅತ್ಯಂತ ಎತ್ತರವಾದ ಜಲಪಾತ ಏಂಜಲ್, ಟಿಟಿಕಾಕ್, ಜೋಗ, ನೈಲ್. ಇನ್ನು ಸಿ ಶ್ವೇತಖಂಡ ಎಂದು ಯಾವ ಖಂಡವನ್ನು ಕರೆಯುತ್ತಾರೆ? ಈ ರೀತಿಯಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳನ್ನು ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಪ್ಲೇ ಲಿಸ್ಟ್ ಇರ್ತದೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಸಹ ಲಿಂಕ್ ಕೊಟ್ಟಿರ್ತೇವೆ. ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ಗಾಗಿ ಬಳಸಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.